kannadakoralu ಭಾಷಣ ಸರಣಿ, ಭಾರತದ 78ನೇ ಸ್ವಾತಂತ್ರ್ಯೋತ್ಸವ. ಆದರಣೀಯ ಅಧ್ಯಾಪಕರು, ಗೆಳೆಯರೇ ಮತ್ತು ಅತಿಥಿಗಳೇ, ನಮಸ್ಕಾರ. ಇಂದು ನಾವು ಭಾರತ ಸ್ವಾತಂತ್ರ್ಯ ಪಡೆದ ಅದ್ಭುತ ದಿನದ ನೆನಪಿನಲ್ಲಿ ಸೇರಿದ್ದೇವೆ. 1947ರ ಆಗಸ್ಟ್ 15ರಂದು ಭಾರತವು ಬ್ರಿಟಿಷರಿಂದ ಸ್ವಾತಂತ್ರ್ಯವನ್ನು ಪಡೆಯಿತು. ಅದು ಕೇವಲ ಒಂದು ದಿನವಲ್ಲ, ಸಾವಿರಾರು ಹೋರಾಟಗಾರರ ತ್ಯಾಗದ ಫಲ. ಮಹಾತ್ಮ ಗಾಂಧೀಜಿ, ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್, ಜವಾಹರಲಾಲ್ ನೆಹರು, ಸರ್ದಾರ್ ಪಟೇಲ್ ಮತ್ತು ಇನ್ನೂ ನೂರಾರು ಹೋರಾಟಗಾರರು ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಜೀವನವನ್ನೇ ಅರ್ಪಿಸಿದರು. ನಾವು ಅವರನ್ನು ಈ ದಿನ ಶ್ರದ್ಧೆಯಿಂದ ಸ್ಮರಿಸೋಣ. ಸ್ವಾತಂತ್ರ್ಯದಿಂದಲೂ ಮುಂಚೆ ಭಾರತವು ದಾರಿದ್ರ್ಯ, ಶೋಷಣೆ ಮತ್ತು ಅಶಿಕ್ಷಣದಿಂದ ತುಂಬಿತ್ತು. ಆದರೆ ಇವತ್ತು ನಾವು ವಿಜ್ಞಾನ, ತಂತ್ರಜ್ಞಾನ, ಕೃಷಿ, ಶಿಕ್ಷಣ, ವೈದ್ಯಕೀಯ ಮೊದಲಾದ ಎಲ್ಲ ಕ್ಷೇತ್ರಗಳಲ್ಲಿ ಪ್ರಗತಿ ಪಥದಲ್ಲಿದ್ದೇವೆ. Chandrayaan, Digital India, Make in India, Swachh Bharat ಈ ಹಾದಿಯೆಲ್ಲ ನಮ್ಮ ಸಾಧನೆಗಳ ಚಿಹ್ನೆ. ಆದರೆ ನಾವು ಇನ್ನೂ ತುಂಬ ಬದಲಾಗಬೇಕಾಗಿದೆ. ಇನ್ನೂ ಹಲವಾರು ಉತ್ತಮ ಶಿಕ್ಷಣ, ಆರೋಗ್ಯ ಹಾಗೂ ಸಮಾನ ಅವಕಾಶಗಳಿಂದ ದೂರವಿದ್ದಾರೆ. ಹೀಗಾಗಿ ನಮ್ಮ ಜವಾಬ್ದಾರಿ ಏನಾದರೂ ಸದುಪಯೋಗ ಪಡಿಸಿಕೊಳ್ಳುವುದು ಮಾತ್ರವಲ್ಲ, ಇತರರಿಗೆ ಸಹ ಸಹಾಯ ಮಾಡುವುದು ಕೂಡ ಆಗಬೇಕು. ನಮ್ಮ ದೇಶದ ಭವಿಷ್ಯ ನಮ್ಮ ಯುವಜನರ ಕೈಯಲ್ಲಿದೆ. ವಿದ್ಯಾರ್ಥಿಗಳಿಗಾಗಿ ನಾವು ಓದುವುದು ಮಾತ್ರವಲ್ಲ, ಉತ್ತಮ ನಾಡು ನಿರ್ಮಿಸಲು ಸಜ್ಜಾಗಬೇಕು. ನೀತಿವಂತಿಕೆ, ಶ್ರದ್ಧೆ, ಶ್ರಮ ಈ ಮೂರನ್ನು ನಾವು ಅಳವಡಿಸಿಕೊಂಡರೆ ನಮ್ಮ ದೇಶ ಇನ್ನೂ ಪ್ರಗತಿಶೀಲವಾಗುತ್ತದೆ. ಇಂದು ನಾವು ಶ್ರದ್ಧೆಯಿಂದ ತ್ಯಾಗಿಗಳನ್ನು ನೆನೆಸಿ, ನಮ್ಮ ಮೇಲೆ ನಂಬಿಕೆ ಇಟ್ಟ ದೇಶಕ್ಕಾಗಿ ಏನು ಮಾಡಬಹುದು ಎಂಬುದನ್ನು ಯೋಚಿಸೋಣ. ಪರಿಸರ ಸಂರಕ್ಷಿಸೋಣ, ಶುಚಿಯಾದ ಭಾರತ ನಿರ್ಮಿಸೋಣ, ಶಿಕ್ಷಣವನ್ನು ಎಲ್ಲರಿಗೂ ತಲುಪಿಸೋಣ, ಹೆಣ್ಣು ಮಕ್ಕಳನ್ನು ಗೌರವಿಸೋಣ, ಭ್ರಷ್ಟಾಚಾರವಿಲ್ಲದ ಸಮಾಜವನ್ನಾಗಿಸೋಣ. ಇವಿಷ್ಟು ಕೇವಲ ಮಾತುಗಳು ಅಲ್ಲ, ಈ ಮಾತುಗಳು ನಮ್ಮ ನಿತ್ಯದ ಜೀವನದ ಮಾರ್ಗದರ್ಶಿ ಆಗಬೇಕು. ಇಲ್ಲಿನ ಪ್ರತಿಯೊಬ್ಬ ವಿದ್ಯಾರ್ಥಿಗೂ, ಶಿಕ್ಷಕರಿಗೂ, ಪೋಷಕರಿಗೂ ನನ್ನ ಹೃದಯಪೂರ್ವಕ ಶುಭಾಶಯಗಳು. ನಮ್ಮ ದೇಶದ ಬಗ್ಗೆ ಇರುವ ಪ್ರೀತಿಯನ್ನು ನಾವೆಲ್ಲರೂ ಕಾರ್ಯರೂಪದಲ್ಲಿ ತೋರಿಸೋಣ. ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಜೈ ಹಿಂದ್, ವಂದೇ ಮಾತರಂ.